ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಓಂ ಸಾಯಿರಾಮ್, ಜೈ ಶ್ರೀರಾಮ್. ನಾವು ಬಂದೇವ್ರಿಪ್ಪ ಇವತ್ತು ಎಲ್ಲಂದ್ರೆ ಶಿವಶಕ್ತಿ ಶುಗರ್ಸ್. ಎಲ್ಲಂದ್ರೆ ಇದು ಯಡ್ರಾವ್ದಾಗ ಐತಿ. ಯಾಕಂದ್ರೆ ಇವತ್ತು ಫಸ್ಟ್ ಲೋಡ್ ಐತಿ, ಫಸ್ಟ್ ಟ್ರಿಪ್ ಮಾಡತ್ತೇವೆ ನಮ್ಮ ಅಂಬಾರಿ ತೊಗೊಂಡ. ಅದಕ್ಕೆ ಏನಾರ ಸ್ವೀಟ್ ತುಂಬಬೇಕಲ್ಲ, ಅದ್ರ ಸಲುವಾಗಿ ಶುಗರ್ ಲೋಡ್ ಮಾಡ್ಬೇಕಂತೇಳಿ ಇಲ್ಲಿ ಬಂದೆವು. ಬರ್ರಿ, ಲೋಡಿಂಗ್ ಹೆಂಗೆ ಮಾಡೋದಂತೇಳಿ ತೋರಿಸ್ತಾನು, ಮತ್ತು ಲೋಡಿಂಗ್ ಎಲ್ಲೈತೆ ಅಂತೇಳಿ ಹೋಗುಣ ಬರ್ರಿ.
ಜೈ ಶ್ರೀರಾಮ್.
ಹಾಂ,
ಅರವತ್ತೊಂಬತ್ತ ಎರಡು ಐವತ್ತೈದು ಒಂದು ಐವತ್ತಲ್ಲ
ಹಿಂಗೆ ಉದ್ದಕ್ಕೆ ಸಣ್ಣ ಕೂತಾವಲ್ಲ, ನೋಡ್ಕೋತಾವ
ಹನ್ನೆರಡು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಅರವತ್ತೊಂಬತ್ತ ಎರಡು ಐವತ್ತೈದು ಒಂದು
ಹಿಂಗೆ. ಹಾಂ ಹಾಂ
ನಾವು ಹೋಗಿದ್ದೇವೆ ಹೇಳ್ತಾನೆ.
ಆತ ನಿಂಗೆಲ್ಲ ಹೇಳ್ತೇನೆ ಹೋಯ್ತು.
ಹನ್ನೊಂದು ಇಂಚ್ ಆದ್ರೆ ಐವತ್ತೈದು ಆಯ್ತು.
ಹಾಂ
ಮೊಬೈಲ್ ಹೊಡ್ಕೊಂಡು ಏನೇ
ಹನ್ನೊಂದು ಇಂಚ್ ಆದ್ರೆ ಐವತ್ತೈದು, ಹನ್ನೆರಡು ಇಂಚ್ ಆದ್ರೆ ಅರವತ್ತು ಇಂಚ್ ಅರವತ್ತು.
ಹಾಂ ಇದು ಮ್ಯಾಲೆ ಹೈಟ್ ಲೋಡ್ ಬರ್ತೈತಣ್ಣ, ಏನು ಲೆವೆಲ್ ಬರ್ತೈತಿ?
ಏ ಲೆವೆಲ್ ಇಲ್ಲ, ಹತ್ತು ಒಂದು ಮುಂದಿನ ಸೈಡ್ ಕಮ್ಮಿ ಬರುತ್ತೆ, ಹಿಂದಿನ ಸೈಡ್ ಕಮ್ಮಿ ಬರ್ತಾವ.
ಹಾಂ ಹಾಂ ಒಟ್ಟು ಕುಡ್ಸ ಲೆವೆಲ್ ಮಾಡಕ್ಕೆ ಬರಲ್ಲ ನಾನು.
ಒಂಬತ್ತು ಮೀಟರ್ ಲೆವೆಲ್ ಬರ್ತಾವ. ಬರುತ್ತೆ ನಿನಗೆ
ತುಳ್ಕೊಳಕ ತೂಕ ಹಾಕ್ಬೇಕಪ್ಪ, ಆಯ್ತು ಕಮ್ಮಿ ಬರ್ತೈತಿ. ಏನ ಜೋಕೋಬೇಕ ನಮ್ಮ ಫಂಕ್ಷನ್ ಆಗ್ತಾವ. ಏನ ಪೂರ ನಂಗೆ ಟಪಾಲ್ ಹಾಕಿ ಕೊಡು, ನಾ ಏನು ಕೊಡು ಕೊಡ್ತಿಲ್ಲ. ನಾನು ಒಬ್ಬನ ಬಂದಿದ್ದ, ಚಾಪನಿ ಮಾಡಿ ಕೊಡ್ತೀನಿ ಇಲ್ಲ. ಇವತ್ತಿನ ಮುಂಬಾರಿ ಲೋಡ್ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಸಕ್ಕರೆ ತುಂಬ್ತಾ ಇದ್ದೀನಿ. ಹ್ಞೂ ಹ್ಞೂ ದೂರ ದೂರ ಕಮ್ಮಿ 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 ಆಗಲ್ಲ, ಹೌದಿಲ್ಲ? ಇನ್ನು ಹಂಗಲ್ಲ ಹಾಕ. ಹಾಂ ಹ್ಞೂ ಬೇಡ. ಹಾಂ ಜಾಗ. ಹಾಯ್ ಫ್ರೆಂಡ್ಸ್, ಕೊನೆಗೂ ಚಾಮರಾಜನಗರ ಲೋಡ್ ಆಯಿತು. ಹೆಂಗೆ ಒದ್ದಾಡ್ಕೋತ ತಡ್ಪಲ್ ಹಾಕತ್ತೇವು, ಒಟ್ಟ ತಡ್ಪಲ್ ಹಾಕೋದ್ರೆ ಗೊತ್ತಿಲ್ಲ. ಯಾಕ ಈಗ ಬಂದ್ಬಿಡು. ಹಾಯ್ ಫ್ರೆಂಡ್ಸ್, ನೋಡಿ ಕೊನೆಗೂ ಗಾಡಿ ಲೋಡ್ ಆಯಿತು, ಟಪಾಲ್ ಬಂತು. ಎಲ್ಲಿಗಪ್ಪ ಅಂದ್ರೆ ಚಾಮರಾಜನಗರ. ಬನ್ನಿ ಹೋಗೋಣ, ಇಲ್ಲಿ ಲೋಡ್ ಖಾಲಿ ಮಾಡಿ ಬರೋಣ.